ಹೇಳ್ತಾರ.
ಹೌದು.
ಸನ್ಯಾಸಿ ಮತ್ತು ಸಂಸಾರಿಕ ಅವ್ರ ಪ್ರಕಾರ ಹೋಗೋಣ್ರಿ ಈಗ.
ಹೌದು. ಹಾ.
ಯಾಕಂದ್ರೆ ನಮಗೇನು ವಿಷಯ ತಿಳಿದಿಲ್ರಿ.
ಹೌದು.
ಯಾಕಂದ್ರೆ ವಿಷಯ ತಿಳಿಲಾರ್ದ ಇಲ್ಲಿಗೆ ಬಂದೀವಲ್ಲ, ಯಾಕಂದ್ರೆ ಗುರುವಿನ ಮುಖಾಂತರ ಕೇಳಿಲ್ಲ.
ಕೇಳಿಲ್ಲ ಕೇಳಿಲ್ಲ.
ಇನ್ನು ಗುರುವಿನ ಮುಖಾಂತರ ಕೇಳಿದವ್ರೆಲ್ಲ ಹೇಳ್ತಾರ.
ಹೌದು.
ಒಂದು ಸನ್ಯಾಸಿ, ಇನ್ನೊಂದು ಸಂಸಾರಿ.
ಒಂದು ಸಂಸಾರ. ಹೌದು.
ಸಂಸಾರ ಹಿ ದುಃಖ ಮೂಲ.
ಹೌದು.
ಮಹಾರಾಷ್ಟ್ರದ ಸಂತ ತುಕಾರಾಮ್ ಇವ್ರ ಹೆಸರೇ ಅದ ಅವ್ರಿಗೆ.
ಹಾ ಹಾ.
ಸಂಸಾರಿ ದುಃಖ ಮೂಲ ಅಂತ ಮಹಾರಾಷ್ಟ್ರದ ಸಂತ ತುಕಾರಾಮರು ಹೇಳಿದ್ರು.
ಹೌದು. ಹೌದೌದು.
ಇನ್ನ ಕಡಿಕೋಳ ಮಡಿವಾಳಪ್ಪರೇ ಇದನ್ನ ಯಾ ಸುಳೆ ಮಗಾರೆ ಮಾಡಿಟ್ಟನ ತವ ಅಂದ.
ಹಾ ಹಾ.
ಮತ್ತ ಬಸವಣ್ಣವ್ರು ಏನ್ ಹೇಳಿದ್ರು?
ಹಾ.
ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದೇನಯ್ಯ ಎನ್ನ ಕಾಯಯ್ಯ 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 ಕಾಯಯ್ಯ, ಕೂಡಲ ಸಂಗಮ ದೇವ ಇದರೊಳು ಏನು ಹುರುಳಿಲ್ಲ ಅಂತ ಬಸವಣ್ಣವ್ರನ್ ತಲೆ ಕೆಟ್ಟಿತ್ತತಿರಿ.
ಹೌದಾ? ಹಾ ಹಾ.
ಅವ್ರು ಹೇಳಿದ್ರು, ಸ್ವಾಮಿ ಬೇಡ್ಕೋತಾವ್ರಿ.
ಹಾ. ಹಾ.
ಆ ಅಂಶದ ಮಾಸ್ತರ್ ಹೇಳಿದ್ರು ಡೊಳ್ ಬಾರಿಸ್ಗೋತ.
ಏನತ್ರಿ?
ಅವ್ರ ಸನ್ಯಾಸಿ ಯಾಕೆ ಆಗ್ತಾರ ಗೊತ್ತದೇನ್ರಿ?
ಹಾ ರೀ.
ಈ ಹೆಂಡ್ರ ಮಕ್ಕಳು ಸಲುವುದಾಗಂಗಿಲ್ರಿ, ಅದ್ರ ಸಲುವಾಗಿ ಸನ್ಯಾಸಿ ಆತರ.
ಹಾ.
ಅವು ನಿಮ್ ಜಾತಿಗೆ ಸೇರಿವೇರಿ. ಅವೇನ್ ಹೆಂಡ್ರ ಮಕ್ಕಳು ಹೊಜ್ಜೆಗೆ ಏನ್ ಬಿಡ್ತಾವ ನೋಡು, ನಿಮ್ ಜಾತಿಗೆ ಸೇರಿವು.
ಹೌದು.
ನಿಜವಾದ ಸನ್ಯಾಸಿ ಹಂಗಲ್ಲ.
ಹೌದು.
ಬಸವಣ್ಣೇ ಒಂದು ಮಾತು ಹೇಳ್ತಾನ, ಸಾವಿರಕ್ಕೊಬ್ಬ ಸತ್ಯ,
ಏನತ್ತ? ಲಕ್ಷಕ್ಕೊಬ್ಬ
ಲಕ್ಷಕ್ಕೊಬ್ಬ ಭಕ್ತ,
ಹೌದು.
ಕೋಟಿಗೊಬ್ಬ ಶರಣ ನೋಡ ಕೂಡಲ ಸಂಗಮ ದೇವ.
ಹೌದಾ?
ಸನ್ಯಾಸಿ ಆಗ್ಬೇಕಾದ್ರ ಹಗರ್ ಮಾತದೇನದು?
ಹಾ.
ಸನ್ಯಾಸಿ ಅಂದ್ರ ಅರ್ಥ ಏನ್? ಸಂತ ಕಬೀರ್ ಎಷ್ಟು ಶುದ್ಧವಾದ ವಚನ ಹೇಳ್ತಾನ.
ಏನತ್ರಿ?
ಸಂಗ ಕರೋ ಅಶರಾಪ್ ಕಿ ಪ್ಯಾರ್ ಬಡತೆ ಬಡತೆ ಹಿ ಬಡ ಜಾವೆ,
ಹೌದ್.
ಸಂಗ ನಾ ಕರೋ ಚಿಲ್ಲರ್ ಕಿ ಫಲ್ ಛೋಡ್ಕರ್ ಪತ್ತರ್ ಖಾವೆ.
ಹೌದಾ?
ಎಷ್ಟು ಸುಂದರ ಪುಣ್ಯಾತ್ಮನ ಮಾತು ಕೇಳಬೇಕು ನೀವು.
ಹಾ ಹಾ.
ತಮ್ಮ, ನೀ ಒಂದ್ ವೇಳೆ ಗೆಳತನ ಮಾಡ್ತಿದ್ದಿ, ಸಹವಾಸ ಮಾಡ್ತಿದ್ದಿ ಅಂದ್ರ
ಹಾ.
ಎಂಥವ್ರು ಗೆಳತನ ಮಾಡ್ಬೇಕು, ನೀ ಎಂಥವ್ರು ಒಡನಾಟ ಮಾಡ್ಬೇಕಂದ್ರ
ಹೌದ್.
ಸಂಗ ಕರೋ ಅಶರಾಪ್ ಕಿ.
ಹೌದ್.
ಅವ ಹೇಳ್ತಾನ ನೀ ಗೆಳತನ ಮಾಡ್ಬೇಕು. ಅವ ಇಷ್ಟೇ ಇಲ್ರಿ, ನಮಗೆ ಹೇಳ್ಯಾನದು.
ಹಾ ಹಾ.
ಈ ಮನುಷ್ಯ ಕುಲಕ್ಕ ಉಪದೇಶ ಮಾಡ್ಯಾರ ಅವ್ರು.
ಹೌದಿಪ್ಪ ಹೌದು.
ನಾವು ನೀವು ಸಂಘ ಎಂಥವ್ರದ ಮಾಡ್ಬೇಕಂತ ಕೇಳಿದ್ರೆ ದೊಡ್ಡವ್ರ ಸಂಘ ಮಾಡಬೇಕು,
ಹಾ ಹಾ ಹಾ.
ಒಳ್ಳೆಯವರ ಸಂಘ ಮಾಡಬೇಕು.
ಮಾಡ್ಬೇಕು.
ಒಳ್ಳೆಯವರ ಸಂಘ ಮಾಡಿದಾಯ್ತಂದ್ರ ನಮ್ಮ ಜೀವನ ಹೆಂಗ ಬೆಳೀತದಂದ್ರ ಪ್ಯಾರ್ ಬಡ್ತೆ ಬಡ್ತೆ ಬಡ್ ಜಾಯಗ ಅಂತ ಮೆಟ್ಟಲ್ ಮಾಡಿದ್ರ ಅವ್ರು ಮೆಟ್ಟಲ.
ಹೌದು. ಹಾ ಹಾ ಹಾ.
ಅಂದ್ರ ನಿನ್ನ ಜೀವನ ಹೆಂಗ ಸುಧಾರಿಸ್ತದಂದ್ರ ಮೆಟ್ಟಲುಗಳು ಏರ್ಕೋತ ಹೋತ ಒಂದ್ ದಿವ್ಸ ನೀ ಎಲ್ಲಿಗೆ ಹೋಗಿ ಮುಟ್ತೆ ಅಂದ್ರ ಶಿಖರಕ್ಕೆ ಹೋಗಿ ಮುಟ್ತೆ ಅಂತ ಕಬೀರ್ ಹೇಳ್ತಾರ.
ಹೌದು ಹೌದು.
ಇದು ಯಾರ ಸಂಘದಿಂದ?
ಯಾರ್ದ್ರಿಪ್ಪ?
ಒಳ್ಳೆಯವರ ಸಂಘದಿಂದ.
ಹೌದು.
ಒಳ್ಳೆಯವರೇ ಒಂದು ಮಾತು ಹೇಳ್ತಾರ, ಸಂಗ ನಾ ಕರೋ ಚಿಲ್ಲರ್ ಕಿ, ಸಂಗ ನಾ ಕರೋ ಚಿಲ್ಲರ್ ಕಿ, ಫಲ್ ಛೋಡ್ಕರ್ ಪತ್ತರ್ ಖಾವೆ.
ಏನಂತ? ಹಾ ಹಾ. ಪತ್ತರ್ಕಾಯಿ. ಹೌದಾ?
ನೀ ಸಂಘ ಕೆಟ್ಟವ್ರು ಮಾಡಿದಿ ಅಂತಂದ್ರ ನಿನ್ನ ಜೀವನ ಹೆಂಗಾಗ್ತದ ಗೊತ್ತದೇನ್ರಿ?
ಹಾ. ಹೆಂಗ್ರಪ್ಪ?
ನಮ್ಮ ಜೀವನ ಹೆಂಗಾಗ್ತದಂದ್ರ ಒಂದು ಚಲೋ ಹಣ್ಣು ತಿನ್ನೋದು ಬಿಟ್ಟ ಕಲ್ಲು ತಿಂದಂಗ ಆಗ್ತದಂತ ಸಂತ ಕಬೀರ್ ಹೇಳ್ತಾರ.
ಹಾ. ಹಾ. ಹೌದು.
ಸನ್ಯಾಸಿ ಮತ್ತು ಸಂಸಾರಿಕ ಅವ್ರ ಪ್ರಕಾರ ಹೋಗೋಣ್ರಿ ಈಗ.
ಹೌದು. ಹಾ.
ಯಾಕಂದ್ರೆ ನಮ್ಗೇನು ವಿಷಯ ತಿಳಿದಿಲ್ರಿ.
ಹೌದೌದು.
ಯಾಕಂದ್ರೆ ವಿಷಯ ತಿಳಿಲಾರ್ದ ಇಲ್ಲಿಗೆ ಬಂದೀವಲ್ಲ, ಯಾಕಂದ್ರೆ ಗುರುವಿನ ಮುಖಾಂತರ ಕೇಳಿಲ್ಲ.
ಕೇಳಿಲ್ಲ ಕೇಳಿಲ್ಲ.
ಇನ್ನು ಗುರುವಿನ ಮುಖಾಂತರ ಕೇಳಿದವ್ರೆಲ್ಲ ಹೇಳ್ತಾರ.
ಹೌದು.
ಒಂದು ಸನ್ಯಾಸಿ, ಇನ್ನೊಂದು ಸಂಸಾರಿ.
ಒಂದು ಸಂಸಾರ. ಹೌದು.
ಸಂಸಾರ ಹಿ ದುಃಖ ಮೂಲ.
ಹೌದು.
ಮಹಾರಾಷ್ಟ್ರದ ಸಂತ ತುಕಾರಾಮ್ ಇವ್ರ ಹೆಸರೇ ಅದ ಅವ್ರಿಗೆ.
ಹಾ ಹಾ.
ಸಂಸಾರಿ ದುಃಖ ಮೂಲ ಅಂತ ಮಹಾರಾಷ್ಟ್ರದ ಸಂತ ತುಕಾರಾಮರು ಹೇಳಿದ್ರು.
ಹೌದು. ಹೌದೌದು.
ಇನ್ನ ಕಡಿಕೋಳ ಮಡಿವಾಳಪ್ಪರೇ ಇದನ್ನ ಯಾ ಸುಳೆ ಮಗಾರೆ ಮಾಡಿಟ್ಟನ ತವ ಅಂದ.
ಹಾ
ಮತ್ತ ಬಸವಣ್ಣವ್ರು ಏನ್ ಹೇಳಿದ್ರು?
ಹಾ.
ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದೇನಯ್ಯ ಎನ್ನ ಕಾಯಯ್ಯ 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 ಕಾಯಯ್ಯ, ಕೂಡಲ ಸಂಗಮ ದೇವ ಇದರಳು ಏನು ಹುರುಳಿಲ್ಲ ಅಂತ ಬಸವಣ್ಣವ್ರನ್ ತಲೆ ಕೆಟ್ಟಿತ್ತತಿರಿ.
ಹೌದಾ? ಹಾ ಹಾ.
ಅವ್ರು ಹೇಳಿದ್ರು, ಸ್ವಾಮಿ ಬೇಡ್ಕೋತಾವ್ರಿ.
ಹಾ. ಹಾ.
ಆ ಅಂಶದ ಮಾಸ್ತರ್ ಹೇಳಿದ್ರು ಡೊಳ ಬಾರಿಸ್ಗೋತ.
ಏನತ್ರಿ?
ಅವ್ರ ಸನ್ಯಾಸಿ ಯಾಕೆ ಆಗ್ತಾರ ಗೊತ್ತದೇನ್ರಿ?
ಹಾ ರೀ.
ಈ ಹೆಂಡ್ರ ಮಕ್ಕಳು ಸಲುವುದ ಆಗಂಗಿಲ್ರಿ, ಅದ್ರ ಸಲುವಾಗಿ ಸನ್ಯಾಸಿ ಆಗ್ತಾರ.
ಹಾ.
ಅವ್ ನಿಮ್ ಜಾತಿಗೆ ಸೇರಿವೇರಿ. ಅವೇನ್ ಹೆಂಡ್ರ ಮಕ್ಕಳು ಹೊಜ್ಜೆಗೇನು ಬಿಡ್ತಾವ ನೋಡೋ, ನಿಮ್ ಜಾತಿಗೆ ಸೇರಿವು.
ಹೌದು.
ನಿಜವಾದ ಸನ್ಯಾಸಿ ಹಂಗಲ್ಲ.
ಹೌದು.
ಬಸವಣ್ಣೇ ಒಂದು ಮಾತು ಹೇಳ್ತಾನ, ಸಾವಿರಕ್ಕೊಬ್ಬ ಸತ್ಯ,
ಏನತ್ತ? ಲಕ್ಷಕ್ಕೊಬ್ಬ,
ಲಕ್ಷಕ್ಕೊಬ್ಬ ಭಕ್ತ,
ಹೌದು.
ಕೋಟಿಗೊಬ್ಬ ಶರಣು ನೋಡ ಕೂಡಲ ಸಂಗಮ ದೇವ.
ಹೌದು.
ಸನ್ಯಾಸಿ ಆಗ್ಬೇಕಾದ್ರ ಹಗರ್ ಮಾತದೇನದು?
ಹಾ.
ಸನ್ಯಾಸಿ ಅಂದ್ರ ಅರ್ಥ ಏನ್ರಿ?
ಸುಮ್ಮನೆ ಅನ್ಕೊಂಡ ಆಗುದಿಲ್ರಿ ಅದು.
ಸನ್ಯಾಸಿ ಅಂದ್ರ ಅದರ ಅರ್ಥ ಏನು ಹೇಳಿದ್ರ ನೋಡ್ರಿ.
ಹಾ. ಏನತ್ರಿ?
ಸಿದ್ಧಾರೂಢರಂತ ಶರಣರ ಜೀವ ಜಗತ್ತಿನೊಳಗೆ ಯಾರೂ ಹುಟ್ಟಿಲ್ರಿ ಅಂದ್ರ ನಮ್ಮ ಮಾಮವರು.
ಹಾ.
ಇವ್ರ ನಮ್ಮ ಮಾವ ನೋಡ್ರಿ, ನನಗೆ ಹೆಣ್ಣು ಕೊಟ್ಟ ಮಾವ್ರಿ ಹಿಂಗ ಮಾತಾಡ್ತಾರ್ರಿ.
ಹೌದ್ರಿ. ಹಾ ಹಾ
ಹಾ, ಅವ್ರ ಮಗಳಿಗೆ ನೋಡೋದ್ ಬಿಟ್ಟು ಮಾಮಾಗೆ ನೋಡಕ್ ಹೋಗಿದ್ದತ್ರಿ. ನಾ
ಹಾ
ಹೇಳ್ದ್ರ ನೋಡಿದಿಲ್ಲ, ಇವ ಎಂತ ಗಂಟು ಬಿದ್ದ ನೀವು ನನಗ.
ಹಾ.
ಹ ಏನ್ ಟಿಂಗಲ್ ಮಾತಾಡ್ತೀರಿ, ಯಾಕ ಖಾಲಿ ದಿನ ಹಾಕ್ತೀರಿ?
ಏನು ಸುದ್ದಿ? ಹಾ
ಆ ಕಬೀರದಾಸರ ಕಾಲಿಗೆ ಬಿದ್ರತ್ತ ಅವನ ಕಾಲ್ ನೀರಾಗ ಮುಣುಗುದು ಅತ್ ನೋಡ್ರಿ.
ಹಾ.
ಆ ಕಾಲ್ ವಜ್ಜೆ ಅದು ಅತ್ ಎಲ್ಲಾ ಜನ ಕಾಲ್ಗಳು ಅಂದ್ರ ಆನಿ ಕಾಲಾಗಿವೇನವನು.
ಹೌದು. ಹೌದಾ?
ನೀವು ಶಾಸ್ತ್ರ ಬಲ್ಲವರು, ನೀವು ಬೀದರ್ ಶಿವಕುಮಾರ ಸ್ವಾಮಿಗಳ ಜೊತೆ ನಲ್ವತ್ತು ವರ್ಷ ಒಡನಾಟ ಮಾಡಿದವರು.
ಹೌದು ಹೌದು.
ಹ್ಯಾಂಗ ಯಾಕೆ ಇಂಥ ಕುಬಂಡ ಕತಿ ಹೇಳ್ತೀರಿ ನನಗ ತಿಳಿಯಲಾಗ್ಯದ.
ಹೌದಾ?
ಶಾಸ್ತ್ರ ಏನ್ ಹೇಳ್ತದ?
ಏನ್ ಹೇಳ?
ಬ್ರಹ್ಮ ಸತ್ಯ ಜಗನ್ಮಿಥ್ಯ, ಇದ್ದದ್ ಹೇಳು ಇಲ್ಲದ ಹೇಳ್ಬೇಡ ಅಂತ ಶಾಸ್ತ್ರ ಹೇಳ್ತದ. ನೀವರೇ ಇಲ್ಲಾರ್ದ ಹೇಳ್ತೀರಿ,
ಹೌದು.
ಹ್ಯಾಂಗ ಮಾತಾಡ್ತೀರಿ?
ಹಾ
ಸನ್ಯಾಸಿ ಅಂದ್ರ ಅರ್ಥ ಏನು?
ಹಾ.
ನಾ ನಿಮ್ಗೆ ಆಗಾಳೆ ಹೇಳ್ಕೋತ ಹೇಳ್ಕೋತ ಮಾತ್ ಮಾತು ಭಾಳ ಆತಾವ ಅಂತೇಳಿ ಅರ್ಧಕ್ಕೆ ಬಿಟ್ಟಿದ್ದ.
ಹೌದು.
ಒಂದನೇದು ಹೆಂಡ್ಯಾನ ಹುಳ.
ಹಾ
ಇದು ಸಂಸಾರದೊಳಗೆ ಹುಟ್ಟಿ ಸಂಸಾರದೊಳಗೆ ಎಷ್ಟೋ ಒದ್ದಾಡ್ತಾವ ಇಲ್ರಿ.
ಹಾ
ಈ ಕೊಟ್ಟಲಿಗೂರ ಇಟ್ಟೆ ಮಂದಿ ಇದ್ದೀರಿ, ಎಷ್ಟೋ ಕೌದ್ಯಾಗ ಬಿದ್ದು
ಹಾ. ಎಷ್ಟೋ ಮಂದಿ ಅದಾರ.
ಅವು ಕೌದ್ಯಾಗ ಬಿದ್ದೇವು, ಕೌದ್ಯಾಗ ಇರ್ತಾವ.
ಹೌದು.
ನಿಮಗರ ಸುಮ್ ಬಿಡ್ತಾರತ್ತೀರಿ.
ಹಾ
ಮುಂಜಾನೆ ಹೋದ್ರೆ ಎಲ್ಲಿ ಹೋಗಿದೇವ ಕಲ್ಲಪ್ಪ, ಪ್ರಕಾಶ ತುಕಾರಾಮ್ ಮಹಾರಾಜ್ ಹಾಡ್ಲಕ್ ಬಂದಿದ್ರು, ಬರಬೇಡ್ದನು ಚಂದ ಹಾಡಿದ್ರು.
ಹಾ
ಏ ನಮ್ಗೆ ಡೊಳ್ಳಿನ ಹಾಡಿಕ್ ಪಾಡ್ಕೆ ಅಂತ ತಿಳಿಯಲ್ಲಪ್ಪ, ಮತ್ತೇನ್ ತಿಳಿತದ?
ಹಾ
ಒಟ್ಟ ದುಡಿಯೋದು ಸತ್ ಹೋಗೋದು.
ಹಾ. ಹೌದು
ಇವು ಹೆಂಡ್ಯಾನ ಹುಳ ರೀ.
ಹೌದಪ್ಪ. ಹೌದು
ಇನ್ನ ಎರಡನೇ ಹುಳ ಯಾವದ್ರಿ ನಿಮ್ಗೆ ಹೇಳಿನೆಲ್ಲ, ಕುಡ್ಡು ಹುಳ ಅಂತ ಬರ್ತದ, ಗೊತ್ತದೇನ್ರಿ?
ಹೌದು. ಹಾ
ಈ ಎತ್ತಿನ ಕಾ ಎತ್ತಿನ ಮ್ಯಾಗ ಎಮ್ಮಿ ಮ್ಯಾಲ ಒಂದೇ ಕಣ್ಣಿರ್ತದ.
ಹಾ. ಹೌದು.
ಏನ್ ಕೆಲಸ ಮಾಡ್ತದ್ರಿ ಅದು?
ಏ ಕಡೆದು ರಗತ್ ಕುಡಿಯೋದ್ರಿ.
ಬರೇ ರಕ್ತ ಕುಡಿತದ.
ಹೌದು.
ಇದಕ್ಕ ಶಾಸ್ತ್ರದೊಳಗೆ ಎದಕ್ ಹೋಲಿಕೆ ಮಾಡದರ್ತಿ ಕೇಳಿದ್ರ, ಈ ರಕ್ತ ಕುಡಿಯೋ ಮಂದಿ ನಮ್ಮೊಳಗನು ಆದ್ರಿ.
ಹಾ, ಅದಲ್ರಿ.
ಕೊಟ್ಟಲಿಗೆ ಊರೇ ನುಂಗ್ತಾರ, ಅತನಿ ತಾಲೂಕೇ ನುಂಗ್ತಾರ.
ಹೌದು. ಹಾ ಹಾ
ಇವ್ ರಕ್ತ ಕುಡಿಯೋ ಕಂಪನಿ ರೀ. ಇನ್ನ ಮೂರನೇದು ನಿಮ್ಗೊಂದು ಮಾತು ಹೇಳಿನ, ಮೂರನೇ ಹುಳ ಯಾವ್ದತ್ತ ಕೇಳಿದ್ರೆ ಇದು ಭಕ್ತಿ ನೊಣ.
ಹಾ. ಏನ್ರಿಪ್ಪ? ಹೌದಾ?
ಭಕ್ತಿ ನೊಣ ಅಂದ್ರೆ ಯಾವ್ದ್ರಿ?
ಯಾವದಿಪ್ಪ?
ನಾವು ನೀವು ಇದ್ದಂಗ ನೋಡ್ರಿ.
ಹಾ ಹೌದು.
ನಿಮ್ ಪ್ರಪಂಚ ಇಲ್ಲಿಗೆ ತರ್ತೀನಿ. ನಿಮ್ದೇನು ಸಂಸಾರ ಅದಲ್ಲ, ಹಾ, ನಿಮ್ಗೆ ಮತ್ತಿಟ್ ನೀವು ಕೆಳಮಟ್ಟದೊಳಗಿದ್ದೀರಿ ಖರೆ, ಆದ್ರೆ ನಿಮ್ಗೆ ಮೂರನೇ ಮೂರನೇ ಸ್ಥಾನಕ್ಕೆ ನಾನೇ ತಂದು ಕೊಡ್ತೀನಿ, ನೀವೇನ್ ತರಂಗಿಲ್ಲ, ನಾನೇ ತಂದು ಕೊಡ್ತೀನಿ ನಿಮಗ.
ಹಾ ಹಾ. ಹೌದು. ಹೌದಪ್ಪ ಹೌದು. ಹಾ.
ನಿಮ್ಮ ಪ್ರಪಂಚದವ್ರು ಹೆಂಗ್ ಗೊತ್ತದೇನು?
ಹೌದು.
ಮೂರನೇ ನೊಣ ಇದ್ದಂಗ.
ಹೌದಾ?
ಈ ನೊಣ ಹೆಂಗ್ರಿ? ಊರನ್ ನೊಣ ಇದು.
ಹ್ಯಾಂಗ್ರಿಪ್ಪ ಇದು?
ಇದು ಮೃಷ್ಟಾನ್ ಭೋಜನ ಮ್ಯಾಗನು ಹೋಗಿ ಕುಂದಿರ್ತದಿಲ್ರಿ.
ಹೌದ್ರಿ.
ಊರನ್ ನೊಣ ಇರ್ತದ ನೋಡ್ರಿ, ಊರನ್ ಮಚ್ಚರತ್ರಿ ಏನತ್ರಿ ಅನ್ಕೋರಿ,
ಹಾ. ಹೌದು.
ಅದು ಮೃಷ್ಟಾನ್ ಭೋಜನ ಮ್ಯಾಗನು ಹೋಗಿ ಕುಂದಿರ್ತದ ನೋಡ್ರಿ.
ಹೌದು.
ನೀವು ಜಿಲೇಬಿ ಮಾಡಿದ್ರೆ ಜಿಲೇಬಿ ಮ್ಯಾಗ ಕುಂದಿರ್ತದ, ಚಜ್ಕ ಮಾಡಿದ್ರೆ ಚಜ್ಕದ ಮ್ಯಾಲ ಕುಂದಿರ್ತದ, ಹುಗ್ಗಿ ಮಾಡ್ರಿ ಅದ್ರ ಮ್ಯಾಲ ಕುಂದಿರ್ತದ.
ಕುಂಡ್ರತ್ತ ಅದು.
ಈ ಎಲ್ಲಾ ಮುಗಿತಂದ್ರ ಸುಮ್ ಕುಂದ್ರಂಗಿಲ್ರಿ ಜಾತಿ ಅದು, ಹೇಸಿಗೆ ಮ್ಯಾಲ ಹೋಗಿ ಕುಂದಿರ್ತದ.
ಹಾ ಹಾ. ಕುಂಡ್ರದ್ರಿ, ಹೌದ್ರಿ.
ಆ ಮಾಧವಾನಂದ ಅಪ್ಪನ ಪೌಳಿ ಒಳಗ ಬಂದಾನ, ಇಲ್ಲಿ ಮನಗಂಡ್ ತಿರುಗಾಡಿಲ್ಲ, ಶಿವ ಮಾಡ್ಯಾನ, ಎಲ್ಲ ಒಳ್ಳೆ ಕೆಲಸ ಮಾಡ್ಯಾನ, ಎಲ್ಲ ಮಾಡ್ಯಾನ.
ಹಾ. ಹೌದಾ? ಹೌದು.
ಆದ್ರೂ ಇದು ಮುಗೀತಂದ್ರ ಮತ್ತೇನ್ ಮಾಡ್ತಾನ್ರಿ?
ಏನ್ರಿಪ್ಪ?
ಮತ್ ಇವನಿಗೆ ಸಾಗಸ್ದಂಗ ಹೊಡ್ಯಾವನೇವ.
ಹಾ.
ಇವನಿಗೆ ಎಲ್ಲಿ ಹೋಲಿಕೆ ಮಾಡ್ಯಾರ?
ಎಲ್ಲಿ ಮಾಡ್ಯಾರಪ್ಪ ಇವನಿಗೆ?
ಪ್ರಪಂಚ ಇದು ಊರಾನ್ ನೊಣಕ್ ಹೋಲಿಕೆ ಮಾಡ್ಯಾರ, ಇದು ನಿಮ್ಮ ಪ್ರಪಂಚ.
ಹೌದಾ?
ನಾ ಎಲ್ಲಿ ಬರ್ತೀನಿ ಕೇಳ್ರಿ, ಇಲ್ಲಿ ಎಲ್ಲಾರು ಲಕ್ಷ ಕೊಡ್ರಿ, ನಾ ಎಲ್ಲಿ ಯಾವ ಸ್ಥಾನದೊಳಗಿದ್ದೀನಿ. ನೀವೇನತ್ತೀರಿ? ನನಗ ಕೆಳಮಟ್ಟದೊಳಗೆ ಹೇಳ್ತೀರಿ, ನೀವು ಕೇಂದ್ರದೊಳಗತ್ ನೀವು ಹೇಳ್ತೀರಿ. ನಿಮ್ಮ ಕೇಂದ್ರ ಎಲ್ಲಿದ, ಎಲ್ಲಿ ಕೂತದ ನಿಮ್ಮದು?
ಹೌದಾ?
ನಾ ಇರ್ತೀನಿ ಕೇಂದ್ರದೊಳಗ.
ಹಾ.
ನಿಮಗ ನಾ ಏನ್ ಹೇಳಿನಿ, ನಾಲ್ಕನೇ ನೊಣ ಯಾವುದು?
ಹಾ.
ಇದು ಜೇನ ನೊಣ.
ಹೌದಾ?
ಇದು ಜೇನು ನೊಣ ಏನ್ ಮಾಡ್ತದ್ರಿ?
ಹಾ.
ಈ ಮೊದಲನೇ ಹುಳದಂಗ ಹೆಂಡ್ಯಾಗ ಹುಟ್ಟಿ ಹೆಂಡ್ಯಾಗನು ಸೈಲಿಲ್ಲ.
ಸೈಲಿಲ್ಲ.
ಎರಡನೇ ಕುಡ್ಡ ನೊಣದಂಗ ಹುಟ್ಟಿ ಬರೇ ರಕ್ತ ಹಿರಿದು ಪಾಪ ಕಟ್ಕೊಂಡು ಸಾಯ್ಲಿಲ್ಲ.
ಸೈಲಿಲ್ಲ.
ಮೂರನೇದು ಊರ ನೊಣ ಇದ್ದಂಗ ಪಾಯಸಾದ ಮ್ಯಾಗನು ಕುಂದ್ರದು, ಹೇಸಿಗೆ ಮ್ಯಾಗ ಕುಂದ್ರದನು ಮಾಡ್ಲಿಲ್ಲ.
ಹಾ.
ಇದು ನಾಲ್ಕನೇ ನೊಣ ಏನ್ ಮಾಡ್ತು ಸನ್ಯಾಸಿ ನೊಣ ಅಂತ ಕೇಳಿದರ,
ಹಾ.
ಹೂವಿನಿಂದ ಹೂವಿಗೆ ಹಾರ್ತು,
ಹೌದಾ? ಹೂವಿನಿಂದ ಹೂವಿಗೆ ಹಾರಿ.
ಹೂವಿನಿಂದ ಹೂವಿಗೆ ಹಾರ್ತು, ಹೂವಿನೊಳಗಿರುವಂತ ಸುಗಂಧ ಮಕರಂದವನ್ನೇ ಹೀರ್ತು.
ಹೌದು. ಹೌದು ಹೌದಿಪ್ಪ ಹೌದು.
ಮಕರಂದವನ್ನು ಹೀರಿ ಒಂದು ಗೂಡಿನೊಳಗ ತಂದು ಬಚ್ಚಿಡ್ತು.
ಹೌದು ಹೌದು.
ಬಚ್ಚಿಟ್ಟಲ್ಲಿ ಏನು ತಯಾರು ಮಾಡ್ತು?
ಹಾ.
ಅಮೃತ ತಯಾರು ಮಾಡ್ತು, ಜೇನು ತುಪ್ಪ ತಯಾರು ಮಾಡ್ತು.
ಹೌದಪ್ಪ ಹೌದು.
ಮಾಡ್ತಿಲ್ರಿ?
ಹಾ ಹಾ.
ಜೇನು ತುಪ್ಪ ತಯಾರು ಮಾಡ್ತು. ಜೇನು ತುಪ್ಪ ತಯಾರು ಮಾಡಿ ತಾನೇ ಕುಡಿಲಾರ್ದೆ ನಮ್ಮಂತ ನೂರಾರು ಜನರು ತಿನ್ನೋದು ನೋಡಿ ಸಂತೋಷ ಪಡ್ತು,
ಹೌದಾ?
ಸಂತೋಷ ಪಡ್ತು. ಇದುವೇ ನಾಲ್ಕನೇದು ಜೇನು ಹುಳ. ಇದುವೇ ಜಗತ್ತಿನೊಳಗೆ ಯಾವುದತ್ತ ಕೇಳಿದ್ರೆ ಇದುವೇ ಸನ್ಯಾಸಿ ಆಶ್ರಮ ಅಂತೇಳಿ ನಾನು ಹೆಮ್ಮೆದಿಂದ ವೇದಿಕೆ ಮುಖಾಂತರ ಪ್ರಮಾಣ ಕೊಟ್ಟು ಹೇಳ್ತೀನಿ ಮಾತು. ಹಿಂಗ ನೀವು ಪ್ರಮಾಣ ಕೊಟ್ಟ ಮಾತು ಹೇಳ್ರಿ ಮುಂದಿನ ಪಾಳ್ಯಾಕ.
ಹೌದಾ? ಹೌದು ಹೌದು ಹೌದು.
ನೀವು ಅನ್ಬಹುದು, ಇಂಥವ್ರು ಯಾರು ಇರ್ಬಹುದ್ರಿ ಅಂತ ಹೇಳಿ.
ಹಾ. ಹೌದಿಪ್ಪ ಹೌದು.
ಇಂಥವ್ರು ಯಾರು ಇರ್ಬೋದು ಅಂತ ಅನ್ಬಹುದು.
ಹಾ.
ಇದೇ ನಮ್ಮ ಜಗತ್ತಿನೊಳಗ, ಇದೇ ನಮ್ಮ ಭಾಗದೊಳಗ, ಇದೇ ನಮ್ಮ ಪುಣ್ಯ ಭೂಮಿ ಒಳಗ ಹುಟ್ಟಿ ನಮ್ಮ ಕಣ್ಣು ಮುಂದೆ ಕಾಲು ಕಳೆದು ನಮ್ಮ ನಿಮ್ಮ ಎಲ್ಲರಿಗೆ ಅಗಲಿ ಹೋದ್ರು.
ಹೌದು.
ಬರೇ ಎರಡು ಮೂರು ವರ್ಷದ ಹಿಂದ ನಾಳೆಗೆ ಹಿಡದವ್ರ ಕಾರ್ಯಕ್ರಮ ಚಾಲು ಅದ.
ಹಾ. ಹೌದು.
ಒಂದನೇ ತಾರೀಕು ಎರಡನೇ ತಾರೀಕು ಅವ್ರ ಪುಣ್ಯಾಸ್ಮರಣೆ ಕಾರ್ಯಕ್ರಮದ ನಾವೆಲ್ಲ ಭಾಗಿಗಳಾಗಬೇಕಲ್ಲಿ. ಎಲ್ಲಿ?
ಹೌದು.
ವಿಜಾಪುರ ಜ್ಞಾನಯೋಗಾಶ್ರಮದೊಳಗ ಸಿದ್ದೇಶ್ವರ ಅಪ್ಪಾಜಿಯವರು.
ಹೌದು ಹೌದು.
ಅವರಂತ ಪುಣ್ಯಾತ್ಮರು ಈ ಭೂಮಿ ಮೇಲೆ ಯಾರೂ ಹುಟ್ಟಲಿಲ್ಲ.
ಹೌದಿಪ್ಪ ಹೌದು.
ಹುಟ್ಟಿ ಬಂದ ಪುಣ್ಯಾತ್ಮ ಎಂಟು ವರ್ಷಿಗೆ ಮನಿ ಬಿಟ್ಟ.
ಹಾ ಹಾ.
ಮಾಡ್ಕೊಂಡೆ ನಿಮ್ಮಂಗ ನಾಲ್ಕು ನಾಲ್ಕು ಹೆಂಡ್ರು ಆ ಮಾಡ್ಕೊಂಡ ಆತದೇನು?
ಇಲ್ಲ ಇಲ್ರಿ. ಹಾ ಹಾ. ಇಲ್ಲಪ್ಪ ಇಲ್ಲ.
ನೀ ಹೇಳ್ತೀರಿ ಸಂಸಾರದೊಳಗೆ ಇದ್ದವ್ರು ಬಹಳ ಸುಖಾರಿ.
ಇಲ್ಲಪ್ಪ. ಹಾ.
ನಿಮಗೇನು ಗೊತ್ತದೆಪ್ಪ?
ಹಾ.
ಈ ಕೆಲವೊಂದು ಗಿರಾಕಿ ಹೋಗಿ ಹನುಮಂದೇವ್ರ ಗುಡಿಯಾಗ ಮುಕ್ಕತ್ತಾವ ಕೇಳ್ರಿ, ಪ್ರಪಂಚದೊಳಗೆ ಎಷ್ಟು ಸುಖ ಅದ ಅನ್ನೋದು. ನಿಮ್ಮ ಸುಖ ಎಲ್ಲಿ ತನದ ಎಲ್ಲ ಅನುಭವಿಗಳೇ ಕೂತೀರಿ, ನಿಮ್ಗೆಲ್ಲರಿಗೂ ಪ್ರಪಂಚದ ಅನುಭವ ಆಗ್ಯಾವ.
ಹೌದು. ಹೌದು. ಹೌದು.
ಲಗ್ನ ಆಗಿ ಬಂದ ಬಳಕ ನೋಡ್ಬೇಕ್ರಿ ಪ್ರಪಂಚದವ್ರ ಓಟ.
ಹಾ. ಹಾ.
ಆಗ ಇವ ರಾಜ ಆಕಿ ರಾಣಿ, ಮುಂದೆ ಎರಡು ಮಕ್ಕಳಾದವು ಅಂದ್ರ ಮುಗೀತ್ರಿ.
ಹಾ. ಮುಗೀತ್ರಿ ಅದು.
ಇದ್ರ ಕೌದಿ ಹಾ ಬತ್ತೆ ನೋಡ್ರಿ.
ಹನುಮಂತರ ಗುಡಿಗೆ.
ಎಷ್ಟೋ ಮಂದಿ ಬೆಲ್ಲೋಣಿಗಿಲ್ಲಿ ಹೇರ್ಲಕತ್ತಾರ, ನಿನಗ ನಮ್ಮ ಅತ್ತಿ ಹೇರ್ಯಾಳ ಅಂದ್ರು ನಿನಗೆ ಏ ಸುಮ್ ಪ್ರಪಂಚನೇ ಚಲೋ.
ಹೌದಾ?
ಈ ಭೂಮಿ ಮ್ಯಾಲ ಪ್ರಪಂಚ ಸುಖ ಅಂದ ಮಗನಿಗೆ ಒಬ್ಬನಿಗರೆ ತೋರ್ಸ ನನಗ.
ಹಾ.
ನಾ ಶರಣಾತಿನಿ, ಯಾರಿಗೂ ಈ ಪ್ರಪಂಚ ಸುಖ ಕೊಟ್ಟಿಲ್ಲ, ಪ್ರಪಂಚ ಸುಖ ಕೊಟ್ಟಿಲ್ಲ ತಿಳ್ಕೊಂಡು ಮುಗುಳು ಕೋಡಿ ಎಲ್ಲಾ ಲಿಂಗ ಒಂದಿಲ್ಲ ಎರಡು ಹೆಂಡ್ರ ಮಾಡ್ದ, ಮಾಡ್ಕೊಂಡಿದ್ದ ಸಾಕ ತಿಳಿಬಿಟ್ಟು ಓಡಿ ಪಾರಮಾರ್ಥಕ್ಕೆ ಬಂದ.
ಹೌದು. ಹಾ ಹಾ. ಹೌದೌದು.
ಇನ್ನು ನಿಮಗೊಂದು ಮಾತು ಕೇಳ್ತೀನಿ.
ಏನ್ರಿಪ್ಪ?
ಇಷ್ಟು ಒಳ್ಳೆ ವಿಷಯ ಹಚ್ಚಿರಿ ಅಲ್ಲಿ ಇವತ್ತ, ಇಷ್ಟು ಒಳ್ಳೆ ಒಳ್ಳೆ ಉದಾಹರಣೆ ಬರ್ಲಗತ್ತವ.
ಹಾ. ಹಾ ಹಾ.
ಯೋಗಿನಾದ ಮೋಕ್ಷದ ಎಲ್ಲಿದ್ರಿ?
ಎಲ್ಲಿದ್ರಿಪ್ಪ?
ಅದೇ ಸಿದ್ಧಾಟಿಗೆ ಒಳಗಿನ ಮಾತಾಡೋಣ ಒಂದಿಷ್ಟು.
ಹಾ.
ಯೋಗಿನಾದ ಮೋಕ್ಷದ ಎಲ್ಲಿದ್ದ?
ಹೌದು.
ನೀವೇ ಹೇಳ್ತೀರಿ ಏಳು ಯುಗಗಳ ಪರ್ಯಂತರವಾಗಿ ಸ್ವರ್ಗದೊಳಗಿದ್ದ ಮಾದೇವನ ಸೇವಾ ಮಾಡ್ತೇವೆ ಅಂತ ಹೇಳ್ತಾರಿಲ್ರಿ.
ಹೌದು.
ಆ ಮಾದೇವನ ಸೇವಾ ಮಾಡುವ ಹೊತ್ನ್ಯಾಗ ಅಲ್ಲಿ ಒಬ್ಬಾಕಿ ಹೆಣ್ಣುಮಗಳು ಬಂದಳು, ಬಾಳಕಾವತಿ ಬಂದಳು.
ಹೌದು. ಹಾ.
ಬಂದು ನಿನ್ನ ಮ್ಯಾಲ ನನ್ನ ಮೂವಾಗ್ಯದ, ನನ್ನ ಮನಸ್ಸಾಗ್ಯದ, ಲಗ್ನ ಆಗಂದಳು.
ಹೌದು.
ಅವಾಗ ಮೋಕ್ಷಿತ ಏನ್ ಮಾಡ್ದ?
ಏನು?
ನಾ ಪರಮಾತ್ಮನ ಸೇವಾದೊಳಗಿದ್ದೀನಿ, ನಾ ಸನ್ಯಾಸಾಶ್ರಮ ಸ್ವೀಕಾರ ಮಾಡ್ದವ ಇದ್ದೀನಿ, ಈ ಜನ್ಮದೊಳಗ ಇಲ್ಲಿ ನಾ ನಿನಗೆ ಮದುವೆ ಆಗಂಗಿಲ್ಲ, ಮುಂದೆ ಮರ್ತ್ಯ ಲೋಕದೊಳಗ ನರುಟಿ ನಾಗರಾಯ ಗೌಡನ ಮಗಳಾಗಿ ಹುಟ್ಟಿ ಬಾ, ನನಗ ಅಲ್ಲಿ ಗುರುತು ಹಿಡ್ದಿ ಅಂದ್ರ ನಿನ್ನ ಜೊತೆ ನಾ ಮದುವೆ ಆತೀನಿ ಅಂದ.
ಗುರುತು ಹೇಳಿಲ್ಲ ಅಂದ್ರ?
ನನ್ನ ಬೆತ್ತಿನ ಜೋಡಿ ಲಗ್ನ ಅಂದ.
ಹೌದೌದು.
ಹೌದಿಲ್ರಿ?
ಹೌದು.
ಮುಂದ ನರುಟೆ ನಾಗರಾಯ ಗೌಡನ ಹೊಟ್ಟಿಲೆ ಅಕ್ಕಿ ಪದ್ಮಾವತಿಯಾಗಿ ಹುಟ್ಟದಳು.
ಹುಟ್ಟಿ ಬಂದಳು.
ಇವ ಅಮೋಘ ಸಿದ್ದನ ಗುರುತ ಹಿಡಿಲಿಲ್ಲ, ಬೆತ್ತಿನ ಜೋಡಿ ಲಗ್ನ ಮಾಡೋದು ಅದು ಖದ್ದಿ ಭಾಳ ಅದ ಮುಂದ.
ಹಾ ಹಾ.
ಹೌದ್ರಿ?
ಹೌದು.
ಇನ್ನ ಅಮೋಘ ಸಿದ್ಧೇನ ಸನ್ಯಾಸಿ ಇದ್ದಾಗ ಸುಖದಾಗಿದ್ದ ತಿರು ಅವ್ರು ಬ್ಯಾಡ್ರಿ, ನೀವೇನ್ರಿ ಅವ್ರೇನ್ ಅನ್ನಂಗಿಲ್ಲ.
ಹಾ.
ಈ ಜನ್ಮದೊಳಗ ಅವ್ರ ಮಂದಿ ಮಾತು ಒಪ್ಪಂಗೇ ಇಲ್ಲ.
ಒಪ್ಪುದಿಲ್ರಿ.
ಲಮಾಣಿ ಹಟ್ಟಿಯವ್ರ ಏನಾರಲ್ಲ, ಮಂದಿ ಮಾತು ಅವ್ರು ಒಪ್ಪದೇ ಇಲ್ಲ ಈ ಜನ್ಮದೊಳಗ.
ಹಾ.
ಬರೇ ಏನ್ ಮಾತಾಡ್ತಾರ ಸುಳ್ಳೇ ಅನ್ನೋದು.
ಹಾ.
ದೈವ ಕೇಳ್ತೀನ, ಯೋಗಿನಾದ ಅಮೋಘ ಸಿದ್ಧೇನ ಸನ್ಯಾಸಿ ಇದ್ದಾಗ ಸುಖದಾಗಿದ್ದತ್ತಿರೋ ಏನಿಲ್ಲ?
ಹಾ.
ಅರಕೇರಿ ಗುಡ್ಡಕ್ಕೆ ಬಂದು ಪದ್ಮಾವತಿಗೆ ಮಾಡ್ಕೊಂಡು ಮೂರು ಮಂದಿ ಪುಣ್ಯಾದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು, ಇಪ್ಪತ್ತೊಂದು ಮಂದಿ ಧರ್ಮರು, ನೂರ ಒಂದು ಮಂದಿ ಧರ್ಮರು, ಸಾವಿರದ ಒಂದು ಮಂದಿ ಧರ್ಮರಾದಾಗ ಸುಖದಾಗಿದ್ದತ್ತೀರಿ?
ವರವಿನ. ಹೌದು. ಹಾ.
ನೀವ್ ಹೇಳ್ರಿ. ನೂರ ಒಂದು ಮಂದಿ ಪಂಕ್ತಿ ಒಳಗ ಊಟಕ್ಕೆ ಕೂತ್ರು.
ಹಾ.
ಬಟ್ಟಲ್ ಒಡಿಯ ಒಂದ್ ಸ್ವಲ್ಪ ಅಸಹ್ಯ ಇದ್ದ, ಅಂದ್ರ ಕಣ್ಣಾನ ಪಿಚ್ಚ, ಮುಗುನಾನ ಸುಂಬಳ, ಬಾಯಾನ ಜ್ವಲ ಸೋರ್ತಿತ್ತು.
ಹೌದು. ಹಾ. ಹೌದು. ಹೌದು.
ಅದಕ್ ಪಂಕ್ತಿ ಒಳಗಿನ ಪಾಪ ಅವನಿಗೆ ಹೊರಗೆ ಹಾಕಿದರು.
ಹಾ.
ಹೊರಗೆ ಹಾಕಿದ್ರಂದ್ರ ಇಲ್ಲೇನ್ ದುಃಖ ಐತೋ ಏನು, ಇಲ್ಲೇನ ಸುಖ ಆಯ್ತೋ?
ಹೌದಾ?
ಆ ಇನ್ನ ಅವಧೂಷಿತ ಬಿಳಿಯಾಣ ಸಿದ್ಧ ಮಾಧುಲಿಂಗಗ ಪ್ರಸಾದ ಗಂಟಿನ ಸಲುವಾಗಿ ಬೆನ್ನ ಹತ್ತಿ ಅವನಿಗೆ ಏನಾದ್ರೂ ಅವನಿಗೆ ಶ್ರಾಪ್ ಕೊಟ್ರು, ಅವನಿಗೆ ಕಾಡಿದ್ರೆ ಇದು ಸುಖ ಆಯ್ತೋ ಏನೋ?
ಹಾ ಹಾ.
ಆ ಪ್ರಪಂಚದೊಳಗ ದುಃಖದ ಯಾಕ ಪ್ರಪಂಚ ಬೇಕತ್ತದ.
ಹೌದಾ? ಹೌದು.
ಅದಕ್ಕ ಪ್ರಪಂಚ ಮಾಡಿದವರಪ್ಪ ಯಾರು ಸುಖ ಅಂದಿಲ್ಲ.
ಹೌದು. ಅಂದಿಲ್ರಿಪ್ಪ, ಅಂದಿಲ್ಲ.
ನೀವು ಬಿದರ್ ಶಿವಕುಮಾರ್ ಸ್ವಾಮಿಗಳ ಶಿಷ್ಯರಿದ್ದೀರಿ.
ಹಾ.
ಅವ್ರೇನು ಸನ್ಯಾಸಿಗಳು ಏನು ಸಂಸಾರಿಕರು?
ಹಾ.
ಸನ್ಯಾಸಿಗಳೇನು ಸಂಸಾರಿಕರಿ ಬಡಿಗೆ ಸಾಹೇಬ್ರ? ಆ ಸನ್ಯಾಸಿಗಳ ಏನು ಸಂಸಾರಿಕರು? ಸನ್ಯಾಸಿಗಳವರು.
ಹೌದ್.
ಸನ್ಯಾಸಿ ಹೆಂಗಿರ್ತಾನಂತ ಕೇಳಿದ್ರ, ಈ ಜಗತ್ತೇ ತನ್ನ ಮುಷ್ಟಿ ಒಳಗಿಟ್ಕೊಂಡು ಕೂತಿರ್ತಾನ.
ಹಾ.
ಸನ್ಯಾಸಿ ಜೀವನ ಪವಿತ್ರ ಜೀವನ ಇರ್ತದ.
ಹೌದು.
ಮುಕ್ತಿ ಮಂದಿರಕ್ಕ ಅವ ಹೋಗಲಕ್ಕ ಅವನಿಗೆ ದಾರಿ ಅದ.
ಹೌದು. ಹೌದಪ್ಪ, ಹೌದು.
ಅದಕ್ಕ ಸನ್ಯಾಸಿನೇ ಶ್ರೇಷ್ಠತ್ತ ನನ್ನ ವಾದದ.
ಹೌದಾ?
ಮುಂದೆ ಸಂಸಾರಿಕ ಹೆಂಗ ಶ್ರೇಷ್ಠ ಶ್ರೇಷ್ಠ ಅದಾರ ಅನ್ನುವಂಥದ್ದು ನಮ್ಮ ಸರಜೋಡಿ ಕಲಾವಂತ.
ಹೌದು.